ಗಣೇಶ ಬಂದ, ಕಾಯಿ ಕಡುಬು ತಿಂದ, ಚಿಕ್ಕೆರೆಯಲ್ಲಿ ಬಿದ್ದ, ದೊಡ್ಡ ಕೆರೆಯಲ್ಲಿ ಎದ್ದ. ಹೀಗೆ ದೇವರುಗಳಲ್ಲೇ ಪ್ರಥಮ ಪೂಜಿತನಾದ ವಿಘ್ನ ನಿವಾರಕನ ಚತುರ್ಥಿಯ ಈ ಸಮಯದಲ್ಲಿ ಗಣೇಶ ಮೂರ್ತಿ ಬರುವಾಗ ಮತ್ತು ಅದನ್ನು ವಿಸರ್ಜನೆ ಮಾಡುವಾಗ ಈ ಹಾಡು, ಜೈಕಾರ ಸಾಮಾನ್ಯ. ವಿಘ್ನಗಳ ನಿವಾರಿಸುವ ವಿಘ್ನ ನಿವಾರಕನ ಹಬ್ಬದಂದು ಗಣೇಶ ಮೂರ್ತಿ ತಯಾರಿಸುವ ಕಾಯಕ ಮಾಡಿ ಬದುಕು ಕಟ್ಟಿಕೊಳ್ಳುವ ಮೂಲ ತಯಾರಕರ ಬದುಕು ಮತ್ತು ಮೂರ್ತಿ ದುಡಿಮೆಯಲ್ಲಿ ತಾತ್ಕಾಲಿಕ ಮೂರ್ತಿ ಮಾರಾಟದಿಂದ ವಿಘ್ನ ಎದುರಾಗಿದೆ ಎಂಬ ನೋವು ದಾವಣಗೆರೆಯಲ್ಲಿ ಕೇಳಿಬರುತ್ತಿದೆ. ಕಳೆದ ಹಿಂದಿನ ವರ್ಷಗಳಿಗಿಂತ ಈಗಿನ ವರ್ಷದಲ್ಲಿ ತಾತ್ಕಾಲಿಕ ಗಣೇಶ ಮೂರ್ತಿ ಮಾರಾಟದ ಹಾವಳಿಯಿಂದ ಹಾಗೂ ಅನ್ಯ ರಾಜ್ಯಗಳಿಂದ ಮೂರ್ತಿ ತಯಾರಿಸಿ ಮಾರಾಟ ಮಾಡುವುದು ಹೆಚ್ಚಾಗಿದ್ದು, ಮೂರ್ತಿ ಮಾರಾಟವನ್ನೇ ದಂಧೆಯಾಗಿ ಮಾಡಿಕೊಂಡು ವ್ಯಾಪಾರಸ್ಥರಲ್ಲದವರು ಹೆಚ್ಚಾಗಿ ಹುಟ್ಟಿಕೊಂಡಿರುವುದೇ ನಮ್ಮ ವ್ಯಾಪಾರದಲ್ಲಿ ಪೆಟ್ಟು ಬೀಳಿಸಿದೆ ಎಂಬ ಸಂಕಷ್ಟದ ಅಳಲು ಮೂರ್ತಿಯ ಮೂಲ ತಯಾರಕರದ್ದಾಗಿದೆ. ಪರಿಸರ ಸ್ನೇಹಿ, ಆರೋಗ್ಯಪೂರ್ಣವಾದ, ನೀರಿನಲ್ಲಿ ಸುಲಭವಾಗಿ ಕರಗುವ, ಪೂಜೆಗೆ ಅತ್ಯಂತ ಶ್ರೇಷ್ಠವೂ ಆಗಿರುವ ಜೇಡಿ ಮಣ್ಣಿನ ನೈಸರ್ಗಿಕ ಬಣ್ಣ ಬಳಸಿ ತಯಾರಿಸುವ ಗಣೇಶ ಮೂರ್ತಿಗಿಂತ ಅನ್ಯ ರಾಜ್ಯಗಳಿಂದ ನಗರಕ್ಕೆ ತಂದು ಮಾರುವ ಆಕರ್ಷಣೆಗಷ್ಟೇ ಸೀಮಿತವಾಗಿರುವ ಪರಿಸರಕ್ಕೆ ಮಾರಕದಂತಿರುವ ಮೂರ್ತಿಗಳ ಹಾವಳಿ ಹೆಚ್ಚಾಗಿ ಜನರು ಅವುಗಳತ್ತ ಹೆಚ್ಚು ಮುಖ ಮಾಡಿದ್ದು, ಜೇಡಿ ಮಣ್ಣಿನ ಗಣೇಶ ಮೂರ್ತಿ ಖರೀದಿಯತ್ತ ಮನಸ್ಸು ಮಾಡದಂತಾಗಿ ಬೆಲೆ ಇಲ್ಲದಂತಾಗಿದೆ ಎಂಬ ಆತಂಕ ಮೂಲ ತಯಾರಕರಲ್ಲಿ ಮನೆ ಮಾಡಿದೆ. ಈ ಮುಂಚೆ ಅಲ್ಪ ಗಣೇಶ ಮೂರ್ತಿ ತಯಾರಿಸಿ ಹೆಚ್ಚು ದುಡಿಮೆ ಕಾಣುವಂತಾಗಿತ್ತು. ಆದರೀಗ ಮೂರ್ತಿಗಳ ತಾತ್ಕಾಲಿಕ ಮಾರಾಟದಿಂದ ಕಳೆದ ಒಂದು ತಿಂಗಳಿನಿಂದ ಮೂರ್ತಿ ತಯಾರು ಶುರು ಮಾಡಿ ಜಾಸ್ತಿ ಮೂರ್ತಿ ತಯಾರಿಸಿದರೂ ದುಡಿಮೆಯಲ್ಲಿ ಕುಸಿತ ಕಂಡು ಇದನ್ನೇ ನಂಬಿರುವ ನಮಗೆ ಬದುಕೇ ಸಂಕಷ್ಟಕ್ಕೆ ನೂಕಿದೆ ಎನ್ನುತ್ತಾರೆ ಕಳೆದ ಮೂವತ್ತು ವರ್ಷಗಳಿಂದ ಮೂಲ ಮೂರ್ತಿ ತಯಾರಿಸುತ್ತಿರುವ ಗುರುನಾಥ್ ಪೇಟ್ಕರ್, ಅನ್ನಪೂರ್ಣಮ್ಮ ಮತ್ತು ಚಂದ್ರಕಾಂತ್.
ಎಷ್ಟು ವರ್ಷದಿಂದ ಮಾಡ್ತೀರಾ?
ಮೂವತ್ತೈದು ವರ್ಷ.
ಮೂವತ್ತೈದು ವರ್ಷದಿಂದನೂ ಇದು ಮಾಡ್ತಾಯಿದ್ದೀರ. ಹೆಂಗಿದೆ ವ್ಯಾಪಾರ ಈಗ?
ಮುಂಚೆ ಹಂಗಿಲ್ಲ ವ್ಯಾಪಾರ. ಈಗೆಲ್ಲ ಇದ್ರದ್ದು ರೆಡಿಮೇಡ್ ಗಣಪತಿ ತಗೊಂಬಂದು ತಗೊಂಬಂದು ನಮ್ಮ ಕೈ ನಾವು ಮಾ ಸ್ವಂತ ಮಾಡ್ತೀವಲ್ಲ, ಅದು ಇಲ್ಲಿ ಕಡಿಮೆ ಆಗಿದೆ ಈಗ.
ಹ್ಞೂ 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 ಮನೇಲಿ
ಎಲ್ಲ ಹೊರಗಡೆ ತಂದು ಮಾರೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಈಗ.
ಹೊರಗಡೆಯಿಂದ ಹೊರಗಡೆ ಅಂದರೆ ಎಲ್ಲಿಂದ ಬರ್ತಾವು?
ಹಾಂ, ಕುನ್ನೂರು. ಮುಂಚೆ ಹೆಂಗೆ ವ್ಯಾಪಾರಗಳಿಲ್ಲ ಈಗ.
ಡಲ್ ಆಗಿದೆ ಅಂತಾರಲ್ಲ, ಕಾರಣ?
ಈಗ ಅಂದ್ರೆ ಮುಂಚೆ ನಾವು ಕೈಯಾಗ ಮಾಡೋರು ಜಾಸ್ತಿ ಜನ ಇದ್ರು, ಅವಾಗ ಎಲ್ಲ ಕಡೆ ಹುಡ್ಕೊಂಡ್ ಬರ್ತಾರೆ. ಈಗ ಹೊರಗಡೆಯಿಂದ ಈಗ ಬಿಸ್ನೆಸ್ ಆಗ್ಬಿಟ್ಟಿದೆ. ಈಗ ತಗೊಂಬಂದು ಅವತ್ತಿನ ದಿನನೇ ಹೋಗಿ ತಗೊಂಬಂದು ಮಾರೋಂಥದ್ದು ಜನ ಆಗ್ಬಿಟ್ಟಿದ್ದಾರೆ ಈಗ. ಹಂಗಾಗಿ ಈ ಗಣಪತಿ ಮಾಡದೇ ಇರೋರು ಸಮೇತ ಗಣಪತಿ ತಂದು ಮಾರ್ತಾ ಇರೋದ್ರಿಂದ ಜನ ಇಲ್ಲಿ ಮಠ ಬರಲ್ಲ. ಮುಂಚೆ ಬೇರೆ ಬೇರೆ ಕಡೆಯಿಂದ ಹುಡ್ಕೊಂಡು ಇಲ್ಲಿ ಮಠ ಬರ್ತಾ ಇದ್ರು, ಈಗ ಕಡಿಮೆ ಆಗಿದೆ.
ಈ ಲೋಕಲ್ ಲೋಕಲ್ ಗಣೇಶ ಬರ್ತಾವೋ ಅಥವಾ ಹೊರಗಡೆ?
ಹೊರಗಡೆ ಬೇರೆ ಊರಿಂದ ಬರುತ್ತವೆ, ಬೆಳಗಾಮು ಆ ಸೈಡಿಂದೆಲ್ಲ ಬರ್ತವೆ.
ಹಾಂ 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 ಹಾಂ
ಅವು ಏನು ಗಣಪತಿ ಮಾಡದೇ ಇರೋರು ಸುಮ್ಮನೆ ಕೂರೋರು ಸಮೇತ ತಗೊಂಬಂದು ಗಣಪತಿ ಮಾರ್ತಾ ಇದ್ದಾರೆ.
ಬಿಸ್ನೆಸ್ ಆಗಿದೆ ಅದು.
ಬಿಸ್ನೆಸ್. ಈ ಗಣಪತಿ ಅವಾಗ ಮುಂಚೆ ಕಡಿಮೆ ಮಾಡಿ ಲಾಭ ತಗೊಂತಿದ್ವಿ, ಈಗ ಜಾಸ್ತಿ ಮಾಡಿ ಕಡಿಮೆ ಆಗ್ತಾ ಇದೆ.
ಹಾಂ ಹಾಂ.
ನಿಮ್ಮ ಹೆಸರಣ್ಣ?
ಚಂದ್ರಕಾಂತ್ ಅಂತ. ಒಂದು ಅಡಿಯಿಂದಲೇ ಮಾಡ್ತೀವಿ, ಸ್ಟಾರ್ಟ್ ಆಗುತ್ತೆ.
ಒಂದು ಅಡಿಯಿಂದ ಹಾಂ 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 ಫೈನಲ್ ಆರು ಅಡಿವರೆಗೂ.
ಆರು ಅಡಿವರೆಗೂ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಈಗೆಲ್ಲ ಅದೂ ಕಡಿಮೆ ಆಗಿದೆ. ಈಗ ದೊಡ್ಡ ದೊಡ್ಡ ಗಣಪತಿನೂ ಸಮೇತ ಆರ್ಡ್ರ್ ಸಿಗ್ತಾ ಇಲ್ಲ. ಈಗ ಎಲ್ಲ ಕಲ್ಕತ್ತಾದವರು ಅವರು ಬಂದು ಅವರು ಮಾಡ್ತಾ ಇರೋದ್ರಿಂದ ನಮಗೆ ಕ ಗಣಪತಿ ಅಂದರೆ ನಾವು ಮಾಡ್ತಾ ಇರೋದು ಈ ಸೈಜ್ ಲಾಸ್ಟು. ಹಂಗಾಗಿ ಮನೆಯಲ್ಲೆಲ್ಲ ಮಾಡ್ತೀವಿ, ಎಲ್ಲರೂ ಎಲ್ಲರೂ ಮಾಡ್ತಾರೆ.
ಇಲ್ಲ, ಮನೆ ಮಂದಿ ಎಲ್ಲ ಮಾಡ್ತಿದ್ದೆ, ಅಪ್ಪಾಜಿ ಅಮ್ಮ. ಹಾಂ ಹಾಂ.
ಮುಂಚೆಲ್ಲ ಗಣಪತಿ ಇದರಿಂದ ನಿಮಗೆಲ್ಲ ಜೀವನ ಇದಾಗೋದು.
ಹ್ಞೂ, ಅದರಿಂದಲೇ ನಾವು ಇದ್ದದ್ದು. ಈಗ ನಾವು ಹೊರಗಡೆ ಏನು ಬಿಸ್ನೆಸ್ ಮಾಡ್ತೀವೋ ಅದು ನಮಗೆ ಪಾರ್ಟ್ ಟೈಮಿಗೋಸ್ಕರ ವರ್ಕ್ ಇದೇ ನಮಗೆ ಮೇನ್.
ಈಗ ಹಬ್ಬದ ಟೈಮಲ್ಲಿ ನಿಮಗೆ ಮಾಡಿದ್ರೆ ಜೇಬ್ ತುಂಬ್ದಂಗೆ.
ಆರು ತಿಂಗಳು ಆರು ತಿಂಗಳಿಂದ ಕುತ್ಕೊಂಡ್ಬಿಡ್ತೀವಿ.
ಹಾಂ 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 ಹಾಂ.
ಹ್ಞೂ, ಒಂದು ಆರು ತಿಂಗಳು ಮುಂಚೆ ಕೊಡ್ತೀವಿ.
ಎಷ್ಟು
ಆರು ತಿಂಗಳು ಬೇರೆ ಕೆಲಸ ಮಾಡ್ಕೊಂಡು ಆರು ತಿಂಗಳು ಇದ್ರಲ್ಲಿ ಕೊಡ್ತೀವಿ.
ಹಾಂ, ಇದರಲ್ಲಿ ಜೀವನ, ಇದರಲ್ಲೇ ಜೀವನ ಕಟ್ಕೊಂತ ಇದ್ರಿ.
ನಡೆಯುತ್ತೆ ನಡೆಯುತ್ತೆ.
ಈ ಹಬ್ಬ ಒಂದು ಹೋದ್ಲೆ ಎಷ್ಟು ವ್ಯಾಪಾರ ಮಾಡ್ತೀರಿ ನೀವು?
ಹ್ಞೂ,
ವ್ಯಾಪಾರ ಎಷ್ಟಾಗುತ್ತೆ?
ಆಗುತ್ತೆ ಒಂದು ಎಪ್ಪತ್ತು ಎಂಬತ್ತು ಒಂದು ಒಂದು ಅರವತ್ತು ಆಗುತ್ತೆ.
ಹ್ಞೂ, ಮುಂಚೆಲ್ಲ ಭಾಳ ಆಗೋದನ?
ಮುಂಚೆ ಹ್ಞೂ ಆಗುತ್ತೆ, ಕಡಿಮೆ ಜಾಸ್ತಿ ಆಗ್ತಿತ್ತು.
ಹಾಂ ಹಾಂ. ಆ ಥರ ಮಾಡ್ತೀರಲ್ಲ ಗಣಪತಿ?
ಮಣ್ಣಿಂದವೆಲ್ಲ ಮೂರ್ತಿಗಳು
ಹ್ಞೂ ಹ್ಞೂ.
ಏನು ರೇಟಿಂದ ಏನು ರೇಟಿನ ತನಕ ಇದೆ ನಿಮ್ಮದು
ಮುನ್ನೂರಿಂದ ಸ್ಟಾರ್ಟ್ ಆಗಿ ಹತ್ತು ಸಾವಿರದವರೆಗೂ ಇದೆ.
ಇದೆ?
ಗಣೇಶನನ್ನು ಸಡಗರದಿಂದ ಬರಮಾಡಿಕೊಂಡು ಸಂಭ್ರಮದಿಂದ ಹಬ್ಬ ಆಚರಿಸಲು ನಗರದ ಜನತೆ ಸಜ್ಜುಗೊಂಡಿದ್ದು, ಶುಕ್ರವಾರ ಗೌರಿ ಆರಾಧಿಸಿದ ಜನರು ಶನಿವಾರ ಗಣೇಶ ಚತುರ್ಥಿಯಂದು ಗಣೇಶ ಮೂರ್ತಿ ಖರೀದಿಸಲು ಬುಕ್ ಮಾಡುತ್ತಿದ್ದುದು ಸಾಮಾನ್ಯವಾಗಿತ್ತು. ಗೌರಿ ಗಣೇಶ ಹಬ್ಬ ಸಂಭ್ರಮಕ್ಕೆ ಅವಶ್ಯಕ ಪೂಜಾ ಸಾಮಗ್ರಿ, ತಳಿರು ತೋರಣ ಮತ್ತು ಅಲಂಕಾರಿಕ ವಸ್ತುಗಳು ಸೇರಿದಂತೆ ಹೂವು ಹಣ್ಣು ಖರೀದಿ ಜೋರಾಗಿದ್ದುದು ಮಾರುಕಟ್ಟೆಯಲ್ಲಿ ಕಂಡುಬಂತು.
ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಬೆನಕಪ್ಪ. ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಬೆನಕಪ್ಪ. ಸಾವಿರ ತಪ್ಪ ಮನ್ನಿಸಲಪ್ಪ, ಓ ಗುಡುವೋ ಗಣಪತಿ ಬಪ್ಪ.
ಓ ಕೊಡುವೋ ಗಣಪತಿ ಬಪ್ಪ,
ಓ ಗುಡು ನೀ ಗಣಪತಿ ಬಪ್ಪ.
ಹೂಗುಡು ನೀ ಗಣಪತಿ ಬಪ್ಪ.
ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಬೆನಕಪ್ಪ.
ವಿಶೇಷವೆಂದರೆ ದಾವಣಗೆರೆ ನಗರದ ಕಾಯಿಪೇಟೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಕುನ್ನೂರಿನ ಕೆರೆ ಅಂಗಳದಲ್ಲಿನ ಮಣ್ಣಿನಿಂದ ತಯಾರಿಸಲ್ಪಟ್ಟ ಗಣೇಶ ಮೂರ್ತಿಗಳಿಗೆ ಬಹು ಬೇಡಿಕೆ ಹೆಚ್ಚಿದ್ದು, ಶುಕ್ರವಾರ ಜನರು ಮೂರ್ತಿಗಳ ಖರೀದಿಗೆ ಮುಗಿಬಿದ್ದಿದ್ದು ಕಂಡುಬಂತು. ಮುಂಗಡವಾಗಿ ಗಣೇಶ ಮೂರ್ತಿಗಳ ಬುಕ್ ಮಾಡಿ ಅವುಗಳ ಹಿಂದೆ ನಂಬರ್ ಸಹ ಬರೆಸಿದ್ದು ಸಾಮಾನ್ಯವಾಗಿತ್ತು.
ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಬೆನಕಪ್ಪ.
ಇದು ಕುನ್ನೂರು ಗಣಪತಿ ರೀ, ಶಿಗ್ಗಾಂವ್ ತಾಲೂಕು, ಹಾವೇರಿ ಡಿಸ್ಟಿಕ್, ಕುನ್ನೂರು. ಅವರಲ್ಲಿ ಅಲ್ಲಿ ಸುಮಾರು ನಲವತ್ತು ನಲವತ್ತೈದು ವರ್ಷದಿಂದ ನಾವು ಮಾಡ್ಕೊಂಡು ಬಂದೀವಿ ರೀ. ಒಳ್ಳೆ ಇದು ಐತಿ, ಪೇಂಟಿಂಗ್ ಎಲ್ಲ ಚಲೋ ಐತಿ. ಮಣ್ಣಿನ ಕೆಲಸ ಪೂರ್ತಿ ಪ್ಯೂರ್ ಮಣ್ಣು ರೀ.
ಎಂತ ಮಣ್ಣು?
ಕೆರೆ ಮಣ್ಣು.
ಹಾಂ, ಎಲ್ಲ ಅಲ್ಲೇ ಊರಿಂದೇ?
ಕೆರೆ ಮಣ್ಣು ಅಲ್ಲೇ ಪಕ್ಕ ಅಕ್ಕಪಕ್ಕ ಕೆರೆ ಮಣ್ಣು ತಂದು ಸೋಸಿ ಅವೆಲ್ಲ ರೆಡಿ ಮಾಡಿಕೊಂಡು ನಾವು ಕೆಲಸ ಮಾಡ್ತೀವಿ ರೀ. ಇಲ್ಲಿವರೆಗೆ ಈಗ ನಲವತ್ತು ವರ್ಷದಿಂದ ಬರಬಡ ಅಂದ್ರೆ ಬರ್ತಾ ಬರ್ತಾ ಒಂದು ವರ್ಷ ಒಂದು ವರ್ಷದ ಒಂದು ವರ್ಷಕ್ಕೆ ಜಂಪ್ ಹಾಕೊಂಡು ನೋಡಿದ್ರಿ. ಒಳ್ಳೆ ಗಣಪತಿಗೆ ಕಸ್ಟಮರ್ ಎಲ್ಲರೂ ಇಷ್ಟಪಡ್ತಾರೆ. ಈ ಗಣಪತಿಗೆ ಎಲ್ಲರೂ ಎಲ್ಲರೂ ಒಯ್ತಾರೆ ಈ ಗಣಪತಿನ.
ಹೋದ ವರ್ಷಕ್ಕಿಂತ ಈ ವರ್ಷ ಹೆಂಗಿದೆ ವ್ಯಾಪಾರ?
ಒಳ್ಳೆ ಒಳ್ಳೆ ಐತ್ರಿ ಫುಲ್.
ಚೆನ್ನಾಗಿದೆ ವ್ಯಾಪಾರ?
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಏನು ಅಡ್ಡಿಲ್ಲ, ಹೋದ ವರ್ಷ ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ.
ಕಸ್ಟಮರ್ ಎಲ್ಲ ಒಳ್ಳೆ ಫಿನಿಶಿಂಗ್ ಚಲೋ ಅದಪ್ಪ ಅಂತ ಅಂದ್ರೆ ಜನ ಅಂತಾರ್ರಿ.
ಹಾಂ ಹಾಂ.
ಅದಕ್ಕೋಸ್ಕರ ನಾವು ಅವ್ರು ಅವ್ರು ಅಂದ್ರೆ ಮೇಲೆ ಡಿಪೆಂಡ್.
ಅಂದರೆ ನೀವು ಗಣಪತಿನ ಅಲ್ಲೇ ತ ಇಲ್ಲೇ ಮಾಡ್ತೀರಾ?
ಅಲ್ಲೇ ಇಲ್ಲೇ ಅಲ್ಲೇ ಕುನ್ನೂರಲ್ಲಿ ತಯಾರು ಮಾಡ್ತೇವೆ ರೀ. ಕುನ್ನೂರಲ್ಲಿ ತಯಾರು ಬಂದು ಮಾಡಿ ಬಂದು ಒಂದು ಹದಿನೈದು ಎಂಟು ದಿವಸ ಮುಂಚಿತವಾಗಿ ಇಲ್ಲಿ ಬರ್ತೇವೆ ರೀ.
ಹಾಂ
ಇಲ್ಲಿ ಬಂದು ನಾವು ಒಂದು ರೂಮ್ ಮಾಡ್ಕೊಂಡು ಇಲ್ಲೇ ಉಳ್ಕೊಂತೇವಿ.
ಹಾಂ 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 ಹಾಂ.
ಉಳ್ಕೊಂಡು ಇಲ್ಲೇ ಒಂದು ಐದಾರು ಜನ ಬಂದು ಶೇರ್ ಮಾಡ್ಕೊಂತ ಇರ್ತೇವೆ.
ಈಗ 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 ವರ್ಷಕ್ಕೆ ಎಷ್ಟು ಗಣಪತಿಗಳನ್ನ ತಯಾರು ಮಾಡ್ಕೊಂಬಂದಿದ್ರಿ?
ಇಲ್ಲಿ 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 ದಾವಣಗೆರೆ ಮಾರ್ಕೆಟಿಗೆ ಬಂದೇನು ಒಂದು ನಾಲ್ಕುನೂರು ರೂಪಾಯಿ ನಮ್ಮ ಇವೆಲ್ಲ ಇದಾದವು.
ಹಾಂ, ನಾನ್ನೂರು ಗಣೇಶನ.
ನಾಲ್ಕುನೂರು ಗಣೇಶ.
ಏನು ಸೈಜಿಂದ ಏನು ಸೈಜಿನ ಗಣೇಶಗಳು?
ಸೈಜು ನಮ್ಮದು ಈ ಇನ್ನೂರ ಐವತ್ತರಿಂದ ಹಿಡ್ಕೊಂಡು ಎರಡು ಸಾವಿರದ ಐದುನೂರು, ಮೂರು ಸಾವಿರ ಮೂರು ಸಾವಿರ ಮಟ ಐತ್ರಿ.
ಅಮೌಂಟು?
ಅಮೌಂಟ್.
ಈ ಸಾ ಗಣೇಶನ ಮೂರ್ತಿ ಹಾಂ
ಆರು ಇಂಚಿಂದ ಹಿಡ್ಕೊಂಡು ಒಂದೂವರೆ ಫುಟು, ಎರಡು ಫುಟ್ ಕೂಡ ಐತ್ರಿ.
ಹ್ಞೂ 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 ಹ್ಞೂ.
ಎರಡು ಫುಟ್ ಮಟ.
ನಿಮ್ಮ ಹೆಸ್ರು?
ಸುಭಾಷ್ ಪಾರ್ಶಪ್ಪ ಮರ್ಸಿದ್ದಣ್ಣವರ, ಸಾಕಿನ್ ಕುನ್ನೂರು, ತಾಲೂಕು ಶಿಗ್ಗಾಂವ್, ಡಿಸ್ಟಿಕ್ ಹಾವೇರಿ.